ವೀಕ್ಷಕರೇ, ಮೂರನೇ ಕಣ್ಣು ನ್ಯೂಸ್ಗೆ ಸ್ವಾಗತ. ನಿನ್ನೆ ದಿನ ಸಾಗರದ ನಗರಸಭಾ ಆವರಣದಲ್ಲಿ ಅಂಬೇಡ್ಕರ್ ಪರಿನಿರ್ವಾಣ ದಿನವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಾಗರ ನಗರಸಭಾ ಸದಸ್ಯರಾದ ಹಾಗೂ ಮಾಜಿ ಅಧ್ಯಕ್ಷರಾದ ಎನ್ ಲಲಿತಮ್ಮನವರು ಅಂಬೇಡ್ಕರ್ ಕುರಿತು ಮಾತನಾಡಿದರು.
ಇವತ್ತು ಡಿಸೆಂಬರ್ ಆರು ಮಹಾಚೇತನ ಭಾರತದ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿರ್ವಾಣ ದಿನವನ್ನು ಎಲ್ಲ ಚಿಂತಕರು, ದಲಿತ ಸಂಘಟನೆಗಳು ಕೂಡ ಇವತ್ತು ಆಚರಣೆಯನ್ನು ಮಾಡಿದ್ದಾರೆ. ಇದೊಂದು ದುಃಖದ ದಿನ ನಮಗೆಲ್ರಿಗೂ. ಮಹಾಚೇತನ ನಮ್ಮೆಲ್ಲರನ್ನು ಅಗಲಿರ್ತಕ್ಕಂಥ ದಿನ ನಮಗೆಲ್ರಿಗೂ ತುಂಬ ಒಂದು ರೀತಿ ದುಃಖ ಆಗ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಷಯವನ್ನು ಹೇಳಬೇಕಂದ್ರೆ ಒಂದು ದಿನಗಟ್ಟಲೆ ಸಾಲದು. ಯಾಕೆಂದರೆ ಅಂಥ ಒಂದು ಶಕ್ತಿ, ಅದು ಭಾರತ ದೇಶದ ಶಕ್ತಿ ಅಂತಲೇ ಹೇಳಬೇಕು. ಭವ್ಯ ಭಾರತದ ನಿರ್ಮಾಣಕ್ಕೆ ಅವರ ಕೊಡುಗೆ ಅಪಾರ ಅಂತಲೇ ನಾವು ಹೇಳಬೇಕು. ಮಹಾತ್ಮ ಗಾಂಧಿಯನ್ನ ನಾವು ಫಾದರ್ ಆಫ್ ನೇಷನ್ ಅಂತ ಕರೆದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನಾವು ಮದರ್ ಆಫ್ ನೇಷನ್ ಅಂತ ಕರಿಬೇಕಾಗತ್ತೆ. ಯಾಕೆಂದರೆ ಆ ತಾಯ್ತನದ ಒಂದು ಹೃದಯ ಅಂತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ ಕಣ ಕಣದಲ್ಲೂ ಇದೆ ಅಂತಕ್ಕಂಥದ್ದನ್ನು ನಾವು ಇವತ್ತು ತಿಳ್ಕೊಬೇಕಾಗತ್ತೆ. ಈ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಕೂಡ, ಅವನು ಬಡವ ಇರ್ಬೋದು, ಬಲ್ಲಿದ ಇರ್ಬೋದು, ಶ್ರೀಮಂತ ಇರ್ಬೋದು, ಮತ್ತು ಮೇಲ್ಜಾತಿ ಇರ್ಬೋದು, ಕೆಳಜಾತಿ ಇರ್ಬೋದು, ಎಲ್ಲರೂ ಕೂಡ ಬಾಬಾ ಸಾಹೇಬ್ ಅವರ ಹೋರಾಟದ ಪ್ರತಿಫಲದ ಫಲಾನುಭವಿಗಳು ಅಂತ ನಾವು ತಿಳ್ಕೊಬೇಕಾಗುತ್ತೆ. ಈ ಅವರ ಋಣ ಪ್ರತಿಯೊಬ್ಬ ಭಾರತ ದೇಶದ ಪ್ರಜೆಯ ಮೇಲೆ ಇದೆ ಅಂತಕ್ಕಂಥದ್ದನ್ನು ನಾನು ಹೇಳೋದಕ್ಕೆ ಬಯಸ್ತೀನಿ. ಬಾಬಾ ಸಾಹೇಬರವರು ಅವ್ರು ಇಲ್ದಿದ್ರು ಕೂಡ ಅವರ ಸಂವಿಧಾನ, ಅವರ ವಿಚಾರಧಾರೆಗಳು, ವಿಚಾರವಾದಗಳು ಇವತ್ತು ಜನರಲ್ಲಿ ಜೀವಂತವಾಗಿದೆ. ಇವತ್ತು ಬಾಬಾ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಅದು ಭ್ರಮೆ ಅವ್ರದ್ದು ಅಂತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀವಿ. ಬಾಬಾ ಸಾಹೇಬರವರು ಎಲ್ಲ ವರ್ಗದ ಜನರಿಗೂ ಎಲ್ಲ ವರ್ಗದ ಜನರಿಗೂ ಕೂಡ, ವಿಶೇಷವಾಗಿ ಮಹಿಳೆಯರಿಗೆ ಅವರು ಅನೇಕ ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಮಹಿಳೆಯರ ಬಗ್ಗೆ ಇವತ್ತು ಯಾವ ಧರ್ಮಗಳು ಕೂಡ ಯೋಚನೆ ಮಾಡಿರಲಿಲ್ಲ. ಸ್ವತಂತ್ರ ಪೂರ್ವದ, ಸಂವಿಧಾನ ಪೂರ್ವದ ದಿನಗಳನ್ನು ನಾವು ಚರಿತ್ರೆಯನ್ನು ತೆಗೆದಾಗ ಮಹಿಳೆಯರನ್ನ ಕೇವಲ ನಾಲ್ಕು ಗೋಡೆ ಅವರನ್ನ ಭೋಗದ ವಸ್ತುವಾಗಿ ಪರಿಗಣಿಸ್ತಿದ್ರು ನಮ್ಮ ಧರ್ಮಗಳು. ಅಂಥ ಸಂದರ್ಭದಲ್ಲಿ ಮಹಿಳೆಯರಿಗೆ ಈ ದೇಶದಲ್ಲಿ, ಈ ಧರ್ಮದಲ್ಲಿ ಅನ್ಯಾಯ ಆಗ್ತದೆ ಅಂತ ಹೇಳಿ ಪ್ರಪ್ರಥಮ ಬಾರಿಗೆ ಕಾನೂನು ಮಂತ್ರಿಯಾಗಿದ್ದಾಗ ಅವರಿಗೆ ನ್ಯಾಯವನ್ನು ಕೊಡಿಸ್ಬೇಕು ನನ್ನಿಂದ ಅಂತ ಹೇಳಿ ಅವರು ಹಿಂದೂ ಕೋಡ್ ಬಿಲ್ಲನ್ನು ಜಾರಿಗೆ ತರಬೇಕು ಅಂತ ಹೇಳಿ ಮಂಡನೆ ಮಾಡಿದಾಗ ಮನುವಾದಿಗಳು, ಎಲ್ಲ ಪಕ್ಷದ ಮನುವಾದಿಗಳ ಆ ಆ ಒಂದು ಮಸೂದೆಯನ್ನು ತಿರಸ್ಕೃತ ಮಾಡ್ತಾರೆ. ಅವಾಗ ತುಂಬ ನೋವಿನಿಂದ, ಸಂಕಟದಿಂದ ಅವರು ತಮ್ಮ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಾರೆ. ಯಾವ ನಮ್ಮ ಹೆಣ್ಣು ಮಕ್ಕಳಿಗೆ ನಾನು ನ್ಯಾಯ ಕೊಡಿಸೋದಕ್ಕೆ ಈ ದೇಶದಲ್ಲಿ ಆಗ್ಲಿಲ್ವೋ ಅಂಥ ಸ್ಥಾನದಲ್ಲಿ ನಾನು ಇರೋದಿಲ್ಲ ಅಂತ ಹೇಳಿ ನೋವಿನಿಂದ ರಾಜೀನಾಮೆಯನ್ನು ಕೊಡ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರು. ಹಾಗಾಗಿ ಎಲ್ಲ ಮಹಿಳೆಯರು ಇವತ್ತೇನು ರಾಜಕಾರಣಿಗಳಿರ್ಬೋದು ಅಥವಾ ಜನಪ್ರತಿನಿಧಿಗಳಿರ್ಬೋದು, ಇವತ್ತೇನು ಮಂತ್ರಿಗಳಾಗಿರ್ಬೋದು, ಏನು ಪ್ರತಿಭಾ ಪಾಟೀಲ್ರಂಥವ್ರು ಕೂಡ ರಾಷ್ಟ್ರಪತಿ ಆಗಿದ್ದಾರೆ ಅಂದರೆ ಬಾಬಾ ಸಾಹೇಬರ ಕೊಡುಗೆ ಅಂತಕ್ಕಂಥದ್ದನ್ನು ನಾವು ಯಾವ ವರ್ಗದ ಮಹಿಳೆಯರು ಕೂಡ ಮರಿಬಾರ್ದು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ವಿಶೇಷವಾಗಿ ಕಾರ್ಮಿಕರು, ರೈತರು ಮತ್ತು ಎಲ್ಲ ಏನು ನಮ್ಮ ಭಾರತ ದೇಶದ ಸಮಸ್ಯೆಗಳು ಇವತ್ತೇನಿದೆ ಅದು ಬಗೆಹರಿಬೇಕು ಅಂದರೆ ನಮ್ಮ ಈ ಸಂವಿಧಾನ ಬಿಟ್ಟರೆ ಬೇರೆ ದಾರಿ ಇಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಬಹುಶಃ ನಮಗೆ ಗೊತ್ತಿದೆ, ಇವತ್ತು ಬ ದೇಶ ನಡೀತಿರ್ತಕ್ಕಂಥ ಎರಡು ಐಡಿಯಾಲಜಿ ಮೇಲೆ ಅಂತ ಹೇಳ್ತೀನಿ. ಒಂದು ಕ್ರೌರ್ಯ, ಹಿಂಸೆ, ಜಾತೀಯತೆ, ಅಸಮಾನತೆಯಿಂದ ಒಂದು ಜೈ ಶ್ರೀರಾಮ್ ಅಂತಕ್ಕಂಥ ಒಂದು ಸಿದ್ಧಾಂತದ ಅಡಿಯಲ್ಲಿ ಈ ದೇಶ ನಡೀತಾ ಇದೆ. ಇನ್ನೊಂದು ಸಿದ್ಧಾಂತ ಅಂದ್ರೆ ಏನು, ಅಹಿಂಸೆ, ಬುದ್ಧನ ಕರುಣೆ, ಪ್ರೀತಿ, ಸಮಾನತೆಯ ಒಂದು ಸಿ ಭೀಮ್ ಜಿ ಸಿದ್ಧಾಂತದಲ್ಲಿ, ಜೈ ಭೀಮ್ ಸಿದ್ಧಾಂತದಲ್ಲಿ, ಅಂಬೇಡ್ಕರ್ ವಾದದ ಸಿದ್ಧಾಂತದಲ್ಲಿ ದೇಶ ನಡೀತಾ ಇದೆ. ನಮಗೆ ಯಾವ ಸಿದ್ಧಾಂತ ಮುಖ್ಯ ಅಂದ್ರೆ ಎಲ್ಲರೂ ಸಮಾನರು. ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನು ಕೂಡ ಗೌರವದಿಂದ, ಆತ್ಮವಿಶ್ವಾಸದಿಂದ ಮತ್ತು ಸ ಒಂದು ಸಂತೋಷ ನೆಮ್ಮದಿಯಿಂದ ಬದುಕಬೇಕಂದ್ರೆ ಅಂಬೇಡ್ಕರ್ ಅವರ ಸಂವಿಧಾನ ನಮಗೆ ಅದು ರಕ್ಷಣೆಯನ್ನು ಕೊಟ್ಟಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಆದ್ರಿಂದ ಜೈ ಸಂವಿಧಾನ, ಜೈ ಭೀಮ್. ನಾವೆಲ್ಲರೂ ಕೂಡ ಅಂಬೇಡ್ಕರ ವಿಚಾರಧಾರೆಯನ್ನು ನಾವು ಅಳವಡಿಸ್ಕೊಂಡಾಗ ಮಾತ್ರ ಅವರ ಒಂದು ಏನು ಇವತ್ತು ನಾವು ಆಚರಣೆ ಮಾಡ್ತಿದ್ದೀವಲ್ಲ ಅವರಿಗೆ ಒಂದು ಗೌರವನ ಕೊಟ್ಟಂತಾಗುತ್ತೆ ಅಂತ ನಾನು ಈ.